பட்ச கடைய காங்க காங்கிரஸ் சர்வோர்ட்டு ஜலப்போராட்டப்படுத்து காங்கிரஸ் சர்வீணு सरकारಕ್ಕೆ ಧಿಕಾರ ಧಿಕಾರ ರಾಜ್ಯದವರ ಕಡಿಗೆ ಎಂದು ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ ಸಮುದಾನದ ಸರ್ಕಾರಕ್ಕೆ ಧಿಕಾರ ಧಿಕಾರ ಚಿಕ್ಕೋರೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರ ಧಿಕಾರ ಕೋಟಿ ಕೋರೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರ ಧಿಕಾರ ತೆರಿಗೆಯನ್ನು ದುರುಡೆ ಮಾಡಿದ ಹಂಚುವ ಸರ್ಕಾರಕ್ಕೆ ಧಿಕಾರ ಧಿಕಾರ ರಾಜ್ಯದ ತೆರಿಗೆ ಹಣವನ್ನು ಕಾಂಗ್ರೆಸ್ ನಾಯಕರಿಗೆ ಹಂಚುವ ಸರ್ಕಾರಕ್ಕೆ ಧಿಕಾರ ಧಿಕಾರ Gwada

क्या अच्छा करता है कार्तिक 500 मीटर कैच ब्रो ब्रो कार्तिक श्री नीरे में पड़े वीरनो दे ना कार्तिक चलो ओपेते पुष्पा 20000 येवंशी हम सही छे आमेले और मीटिंग अटेंड आवे

ಸರ್ಕಾರ ದುಡ್ಡು ಕಾಂಗ್ರೆಸ್ ಅಪ್ಪನ ಮನೆ ದುಡ್ಡನ್ನ ಇದು ಅವ್ರಿಗೇನ ಯೋಗ್ಯತೆ ಹೋಗಿ ಎಲ್ಲ ಭಿಕ್ಷೆ ಬೇಡಲಿ ಆದಿ ಬೀದಿಗಳಲ್ಲಿ ಭಿಕ್ಷೆ ಬೇಡಲಿ ಎಲ್ಲಿ ಹೋಗಿ ಸೋನಿಯಾ ಗಾಂಧಿ ಮನೆ ಮುಂದೆ ಭಿಕ್ಷೆ ಬೇಡಲಿ ರಾಹುಲ್ ಗಾಂಧಿ ಮನೆ ಮುಂದೆ ಭಿಕ್ಷೆ ಬೇಡಲಿ ಅದನ್ನು ಬಿಟ್ಟು ಟ್ಯಾಕ್ಸ್ ಪ್ರತಿಯೊಂದಕ್ಕೂ ಅವರು ಸೋಪ್ ಟ್ಯಾಕ್ಸು ಬಟ್ಟೆ ಹೊಗೆ ಸೋಪ್ ತಗೊಂಡು ಟ್ಯಾಕ್ಸ್ ಸಿ ಸೇದ್ರ ಟ್ಯಾಕ್ಸ್ ಎಲ್ಲಾದ್ರೂ ಟ್ಯಾಕ್ಸ್ ಸರ್ಕಾರ ಬಂದ್ಮೇಲೆ ಗಾಳಿಗೆ ಒಂದು ಟ್ಯಾಕ್ಸ್ ಬಿಟ್ಟಿದ್ದಾರೆ ಟಾಯ್ಲೆಟ್ ಟಾಯ್ಲೆಟ್ ತೆರಿಗೆ ಹಾಕಿದ್ದಾರೆ ಎಲ್ಲ ತೆರಿಗೆ ಹಾಕಿ ಏನ್ ಕಾಣಿಸ್ತು ಅಂತ ಹೇಳಿದ್ರೆ ರಾಜ್ಯದ ಉದ್ಧಾರ ಮಾಡ್ತಾರೆ ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ ಇಲ್ಲಿ ರಾಜ್ಯದ ಉದ್ಧಾರ ಅಲ್ಲ ಕಾಂಗ್ರೆಸ್ನ ಉದ್ಧಾರ ಅವ್ರು ರಾಜ ಹಾರೋಷವಾಗಿ ಹೇಳ್ತಾ ಇದಾರೆ ವಿಧಾನಸೌಧಕ್ಕೆ ಕನ್ನ ಹೊಡಿತಾ ಇದ್ದಾರೆ ಎಲ್ಲರೂ ಬೆಳಗ್ಗೆ ಕನ್ನ ಹೊಡೆದ್ರೆ ಕಳ್ಳರೆಲ್ಲ ಬೆಳಗ್ಗೆ ಕನ್ನ ಹೊಡೆದ್ರೆ ಇವರು ಕಾಂಗ್ರೆಸ್ ಬೆಳಗ್ಗೆನೆ ರಾತ್ರಿ ಕನ್ನ ಕಂಡ್ರು ಇವರು ಬೆಳಗ್ಗೆನೆ ಕನ್ನ ಹೊಡಿತಾ ಇದಾರೆ ಬೆಳಗ್ಗೆನೆ ಅಗಲು ಧೋರಣೆ ಅಗಲು ದರೋಡೆ ಮಾಡಿ ಈ ಹಣವನ್ನು ಸುಮಾರು ಅರವತ್ತು ಕೋಟಿ ಬಡವರನ್ನ ನೋಡಿ ಅಂಗನವಾಡಿಯವರು ಸಂಬಳ ಕೊಡಿ ಸಂಬಳ ಕೊಡಿ ಆಶಾ ಕಾರ್ಯಕರ್ತರು ಸಂಬಳ ಕೊಡಿ ಸಂಬಳ ಕೊಡಿ ಅಂಗನವಾಡಿಯಲ್ಲಿ ಅಡಿಗೆ ಮಾಡುವಂತ ತಾಯಿಯಂದಿರು ಮೂರ್ ಸಾವಿರ ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ ಬಿಸಿ ಬಿಸಿ ಊಟ ಬಿಸಿ ಊಟಕ್ಕೋಸ್ಕರ ಮೂರ್ ಸಾವಿರ ಎರಡ್ ಸಾವಿರ ರೂಪಾಯಿಗೋಸ್ಕರ ದಿನನಿತ್ಯ ದುಡಿತಾ ಇದಾರೆ ಈ ಕಾಂಗ್ರೆಸ್ ಅವರು ಆರಾಮ್ಸೆ ಏರಿಸಿ ಅವರು ಆದೇಶದಲ್ಲಿ ಏನಿದೆ ಅಂದ್ರೆ ಅವ್ರಿಗೆ ಒಂದು ತರ್ಟಿ ಫಾರ್ಟಿ ಬಿಲ್ಡಿಂಗ್ ಕೊಡ್ಬೇಕಂತ ತರ್ಟಿ ಫಾರ್ಟಿ ಬಿಲ್ಡಿಂಗ್ ಅದರಲ್ಲೆಲ್ಲ ಫರ್ನಿಚರ್ ಗುಡ್ ಫರ್ನಿಚರ್ ಅಂತ ಹಾಕಿದ್ದಾರೆ ಒಳ್ಳೆ ಫರ್ನಿಚರು ಆಮೇಲೆ ಒಂದೊಂದು ಇಲಾಖೆಯಲ್ಲಿ ಐವತ್ತು ಅರವತ್ತು ಪರ್ಸೆಂಟ್ ವರ್ಕರ್ಸ್ ಶಾರ್ಟೇಜ್ ಇಂಜಿನಿಯರ್ ಪರ್ಸೆಂಟ್ ಇಂಜಿನಿಯರ್ ಇಲ್ಲ ಕರ್ನಾಟಕದಲ್ಲಿ ಆರ್ಟಿಕಲ್ಚರ್ ಅಲ್ಲಿ ಮೂವತ್ತೈದು ಪರ್ಸೆಂಟ್ ಕೆಲಸ ಮಾಡ್ತಾ ಇದಾರೆ ಯಾವ ಇಲಾಖೆಯಲ್ಲೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅದರಲ್ಲಿ ಹಾಕಿದರೆ ಎಲ್ಲ ಅಧಿಕಾರಿಗಳು ಹೋಗಿ ಅಟೆಂಡ್ ಆಗ್ಬೇಕಂತ ಹತ್ರ ಇವ್ ಸೇವೆ ಮಾಡಬೇಕು ಅಂತ ಅಂದ್ರೆ ಅಧಿಕಾರಿಗಳು ಶಾರ್ಟೇಜ್ ಇವ್ರನ್ನ ಕಾಂಗ್ರೆಸ್ ಕಾರ್ಯಕರ್ತರ ಸೇವೆಗೆ ಹಾಕಿದ್ದಾರೆ ಯಾರಪ್ಪ ಬಡವ ಟ್ಯಾಕ್ಸ್ ಪೇರ್ ಅವ್ರು ಬಡವನ್ ದುಡ್ಡು ಇದ್ರೆ ಆ ಟ್ಯಾಕ್ಸ್ ಪೇರ್ ಹಣವನ್ನ ಇವತ್ತು ಲೂಟಿ ಹೊಡಿತಾ ಇದ್ದಾರೆ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ ಈಗಾಗಲೇ ಅಲ್ಲಿ ತಹಸೀಲ್ದಾರ್ ಇದ್ದಾನೆ ಎ ಸಿ ಇದ್ದಾನೆ ಡಿಒ ಇದ್ದಾರೆ ವಿಲೇಜ್ ಅಕೌಂಟೆಂಟ್ ಇದ್ದಾರೆ ಎಂ ಎಲ್ ಇದ್ದಾರೆ ಎಂಪಿ ಪಿ ಇದ್ದಾರೆ ಇವರೆಲ್ಲ ಸಂಬಳ ತಗೊಂತಾರೆ ಇವರೆಲ್ಲರಿಗೂ ಸಂಬಳ ಕೊಡ್ತಾ ಇದ್ದಾರೆ ಇವರೆಲ್ಲರಿಗೂ ಸಂಬಳ ಕೊಟ್ಟ ಮೇಲೆ ಇವರೇನು ಸ್ಪೆಷಲ್ ಇವ್ರಸಿಟಿಯಲ್ಲಿ ಪ್ರೊಫೆಸರ್ ಇವ್ರು ಯೂನಿವರ್ಸಿಟಿಯಿಂದ ಹಣವನ್ನ ಕೊಡ್ತಾ ಇರೋದು ಸಕಾಧಾನ ಬಾಹಿರ ಈಗಾಗಲೇ ಪಾಪರ್ ಆಗಿದೆ ಪಾಪರ್ ಆಗಿರೋ ಸರ್ಕಾರ ಹಣ ಇಲ್ಲ ಯಾವುದೇ ನಿಂಗೂ ಹಣ ಕೊಡ್ತಾ ಇಲ್ಲ ಇಲಾಖೆಗೆ ಹಣ ಕೊಡ್ತಾ ಇಲ್ಲ ಎರಡೆರಡು ಡಾಕ್ಟರ್ ಗಳಿಗೆ ಸಂಬಳ ತಿಂಗಳೀವ್ ಗಾಂಧಿ ಯೂನಿವರ್ಸಿಟಿ ನಾಲ್ಕು ತಿಂಗಳಿಂದ ಐದು ತಿಂಗಳಿಂದ ಎರಡ ಸಾವಿರ ರೂಪಾಯಿ ಅದೇ ಇಲ್ಲ ಪೆನ್ಷನ್ ಕೊಡ್ತಾ ಇಲ್ಲ ಟೀಚರ್ಗಳು ಯಾರು ಬಿ ಸಿ ಬಿ ಎಡ್ ಮಾಡಿರ್ತಾರೆ ಎಮ್ ಎಂಎಸ್ಸಿ ಮಾಡಿರ್ತಾರೆ ಅತಿಥಿ ಶಿಕ್ಷಕರು ಅವ್ರು ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಅವ್ರು ಮೂರು ತಿಂಗಳಿಂದ ಸಂಬಳ ಏಳು ತಿಂಗಳಿಂದ ಸಂಬಳ ಇಲ್ಲ ಇವರಿಗೆ ಕರೆಕ್ಟ್ ಆಗಿ ಒಂದನೇ ತಾರೀಕು ಸಂಬಳ ಇವರಿಗೆ ನಲವತ್ತು ಸಾವಿರ ರೂಪಾಯಿ ಕರೆಕ್ಟ್ ಆಗಿ ಅವರು ಟಿ ಕೆ ಹೇಳಿದ್ದಾರೆ ಅವ್ರೆ ಅಧಿಕಾರಿಗಳಿಗೆ ಯಾರಿಗೂ ಸಂಬಳ ಕೊಡದಿದ್ರು ಪರವಾಗಿಲ್ಲ ಸಂಬಳ ಕೊಡಿದ್ರು ಪರವಾಗಿಲ್ಲ ನಮ್ಮ ಕಾಂಗ್ರೆಸ್ ಗೌರ್ಸ್ ಹಾಂ ಕಾರ್ಯಕರ್ತಕ್ಕೆ ಕರೆಕ್ಟಾಗಿ ನಲವತ್ತು ಸಾವಿರ ಇಪ್ಪತ್ತೈದು ಸಾವಿರದು ಅಕೌಂಟ್ ಹೋಗಿ ಅವ್ರ ಮನೆಗೆ ತಗೊಂಡು ಹೋಗಿ ಕೊಟ್ಟುಬಿಡ್ತಾರೆ ಅವ್ರ ಮನೆಗೆ ಮಾಡಿದ್ದಾರೆ ಇದು ಮನೆ ಆಳು ಕೆಲಸ ಈ ಸರ್ಕಾರದ ಮನೆ ಆಳು ಕೆಲಸ ಇದು ಮನೆ ಹಾಳು ಮಾಡ್ತಾ ಇದ್ದಾರೆ ಯಾರೋ ಕಟ್ಟಿದ್ದು ಈ ವಿಧಾನಸೌಧ ಕೆಂಗಲ್ ಅನವಂತೈನೂರು ಕಟ್ಟಿದ್ದು ಈ ಕಟ್ಟಿರೋ ವಿಧಾನಸೌಧದಲ್ಲಿ

ಎಲ್ಲದಕ್ಕೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ಸಂವಿಧಾನ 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 액ಟಿವಿಟಿ ಅಂತ ಹೇಳ್ತಾರೆ ಸಂವಿಧಾನದಲ್ಲಿ ಇರತಕ್ಕಂತ ರಾಜಕೀಯ ಅನುಶಕ್ತಿಯನ್ನ ದುಗ್ಸು ಅಂತ ಕೆಲಸ ಇವತ್ತು ಮಾಡ್ತಾ ಇರತಕ್ಕಂತದ್ದು शासಕರಿಗೆ ಇರತಕ್ಕಂತ ಒಂದು ಯಾವದರ ಹಕ್ಕನ್ನ ಅತಿಪಂಡೋ ಇರೋದು ಚಾನ್ಸ್ ಆಗ್ತಾ ಕಾರ್ಯ ಕರ್ತೃಗಳ ಜೊತೆ ಇರೋದು ಇರತಕ್ಕಂತ ವ್ಯಕ್ತಪಡಿಸ್ತಾ ಇರೋದು ಇವತ್ತು ಏನು ಎಲ್ಲಾ ಸಮಿತಿಗಳು ತಾಲಂನಲ್ಲಿ ಇರ್ತಕ್ಕಂಥ ಸಮಿತಿಗಳು ಏನು ಆಶ್ರಯ ಇರ್ಬೋದು ಬಗರಕುಂ ಇರ್ಬೋದು ಮತ್ತೆ ವಸತಿ ಸಮಿತಿ ಇರ್ಬೋದು ಕಾಲೇಜ್ ಸಮಿತಿ ಇರ್ಬೋದು ಮತ್ತೆ ಆಸ್ಪತ್ರೆ ಸಮಿತಿ ಇವೆಲ್ಲದಕ್ಕೂ ಕೂಡ ಶಾಸಕರ ಅಧಿಕಾರ ಅಧ್ಯಕ್ಷನ್ ಮಾಡಿದರೆ ಅಲ್ಲಿ ಕಾಂಗ್ರೆಸ್ನವ್ರು ಯಾವ ಅಧಿಕಾರ ಇರ್ತದೆ ಅವರ ಸದಸ್ಯರು ಮಾಡತಕ್ಕಂಥ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ಆದ್ರೆ ನಾವ್ ಯಾರು ಕೂಡ ಅಲ್ಲಿ ನಮ್ಗೆ ಸಿಟ್ಟಿಂಗ್ ಚಾರ್ಜ್ ಕೊಡಿ ಕೇಳೋ ಕೂಡ ಕೇಳಿಲ್ಲ ಇದರಲ್ಲಿ ಏನೋ ಗ್ಯಾರಂಟಿಗಳ ಯೋಜನೆಗಳಿಗೆ ಅನುಷ್ಠಾನ ತರಲಿಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಅಧ್ಯಕ್ಷರು ಮಾಡಿ ತಾಲೂಕು ಮಟ್ಟದಲ್ಲಿ ಇಪ್ಪತ್ತೈದು ಸಾವಿರ ಜಿಲ್ಲಾ ಮಟ್ಟದ ನಲ್ವತ್ತು ಸಾವಿರ ಮತ್ತೆ ರಾಜ್ಯ ಮಟ್ಟದಲ್ಲೂ ಕೂಡ ಅವರಿಗೆ ಕ್ಯಾಬಿನೆಟ್ ರ್ಯಾಂಕಿಂಗ್ ಅನ್ನ ಕೊಟ್ಟಿರೋ ವಿರುದ್ಧ ನಾವೆಲ್ಲರೂ ಕೂಡ ಇವತ್ತು ಧ್ವನಿ ಎತ್ತುವಂತ ಕೆಲಸ ಮಾಡಿದ್ರು ನಿನ್ನೆ ಇಡೀ ನಾವೆಲ್ಲ ಸರ್ಕಾರವನ್ನ ನಾವು ಒತ್ತಾಯಿಸಿದ್ರು ಕೂಡ ಇದನ್ನ ಹಿಂತೆಗಿಯುವಂತ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದು ಹೇಳ್ತಾರೆ ನಮ್ಮ ಕಾರ್ಯಕರ್ತರು ನಮ್ಮನ್ನು ಗೆಲ್ಸಿದ್ದಾರೆ ಅವ್ರಿಗೆ ನಾವು ಕೊಡ್ತೇವೆ ಅಂತ ನಿಮ್ಮ ನಿಮ್ ಪಕ್ಷದ ಹಣದಲ್ಲಿ ಕೊಡಿ ಸ್ವಾಮಿ ಇದು ಸರ್ಕಾರದ್ದು ಒಬ್ಬೊಬ್ಬರು ಕೂಡ ಐದೈದು ಪೈಸನು ಕೂಡ ಇಲ್ಲಿ ಟ್ಯಾಕ್ಸ್ ತೆರಿಗೆನ ವಸೂಲಿ ಮಾಡಿದಂತ ದುಡ್ಡು ಇದು ನಿಮ್ಮ ಕಾಂಗ್ರೆಸ್ ಪಕ್ಷದ ಜೋಬಿಂದಲ್ಲ ದಯ ದಯಮಾಡಿ ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ ನ ಮುಖಂಡರುಗಳು ಇದು ಸರ್ಕಾರಕ್ಕೆ ಬಂದಿರತಕ್ಕಂತ ಎಕ್ಸೇಕರ್ ದುಡ್ಡಿನಲ್ಲಿ ನೀವು ನಿಮ್ಮ ಕಾರ್ಯಕರ್ತರಿಗೆ ಕೊಡಕ್ಕೆ ಏನು ನೈತಿಕತೆ ಇದೆ ನಿಮಗೆ ಇದನ್ನ ವಿರೋಧಿಸಿ ನಾವೆಲ್ಲರೂ ಕೂಡ ಇವತ್ತು ಕೆಲಸ ಬೀದಿಗಿಳಿ ನಮ್ಗಿರ್ತಕ್ಕಂಥ ಸರ್ಕಾರದ ಹಣವನ್ನ ನೀವು ಲೂಟಿ ಮಾಡ್ತಾ ಇದ್ರ ಇದ್ರ ವಿರುದ್ಧ ನಾವು ಧ್ವನಿ ಎತ್ತಂತ ಕೆಲಸ ಇವತ್ತು ಏನು ಕಾಲೇಜ್ ನಲ್ಲಿ ಶಾಲೆಯಲ್ಲಿ ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಾ ಇದ್ರ ಅವ್ರಿಗೆ ಯಾರಿಗೂ ಕೂಡ ನಿಮ್ಗೆ ಹಣ ಇಲ್ಲ ಇವತ್ತು ಭಾಗ್ಯಗಳಿಗೆ ನಾಲ್ಕೈದು ತಿಂಗಳಿಂದ ನೀವು ದುಡ್ಡು ಕೊಡಕ್ಕಾಗಿಲ್ಲ ಅಲ್ಲಿರ್ತಕ್ಕಂಥ ಕೆ ಎಸ್ ಆರ್ಟಿಸಿ ಕೆಲಸ ಮಾಡೋರಿಗೆ ಅವ್ರಿಗೆ ಇನ್ಕ್ರಿಮೆಂಟ್ಸ್ ಇರ್ಬೋದು ಇದ್ಯಾವು ಕೊಡಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ ಇಲ್ಲಿ ನಿಮ್ ಕಾರ್ಯಕರ್ತರಿಗೆ ಹಣ ಕೊಡಕ್ಕೆ ನೀವು ನಮ್ ಸರ್ಕಾರ ದುಡ್ಡು ಬೇಕು ನಾಚಿಕೆ ಆಗಲ್ವಾ ನಿಮ್ಗೆ ಸಾಲ ಮಾಡ್ಕೊಳ್ಲಿಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ಹೇಳಲಿಕ್ಕೆ ಬಯಸ್ತಾರೆ ಕಾಂಗ್ರೆಸ್ ಆಫೀಸಿಂದ ನಿಮ್ಮ ಕಾರ್ಯಕರ್ತರ ದುಡ್ಡು ಕೊಡೋದು ಎಲ್ಲೈತ್ರಿ ಅವ್ರ ಹತ್ರ ಅರವತ್ತೈದು ವರ್ಷ ಈ ದೇಶವನ್ನ ಲೂಟಿ ಮಾಡಿದ್ರು ಈಗ ಅವ್ರ ಹತ್ರ ದುಡ್ಡಿಲ್ಲ ಸರ್ಕಾರನೂ ಇಲ್ಲ ಕೇಂದ್ರದಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಲೂಟಿ ಮಾಡಿ ಈ ದೇಶ ಮುಗಿಸಿರೋರು ಇವತ್ತ ಕಾರ್ಯಕರ್ತರನ್ನ ಮ್ಯಾನೇಜ್ ಮಾಡಕ್ ಆಗದೆ ಇರೋ ಕಾರಣಕ್ಕೆ ಖಜಾನೆ ಹಣವನ್ನ ಕದ್ದು ಅವರಿಗೆ ಹಣ ಕೊಡುವಂತ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅದರಿಂದ ಕಾಂಗ್ರೆಸ್ ಬಾಗ್ಲಾಕೋ ಪರಿಸ್ಥಿತಿಗೆ ಬಂದಿದೆ ಅದರಿಂದಲೇ ಇವತ್ತು ಸರ್ಕಾರದ ಖಜಾನೆಗೆ ಕನ್ನ ಹಾಕ್ತಾ ಇದ್ದಾರೆ ಒಂಬತ್ತು ಯೂನಿವರ್ಸಿಟಿಗಳನ್ನ ಮುಚ್ಚುತ್ತವ್ರೆ ಕಾರಣ ಏನು ಗೊತ್ತಾ ದುಡ್ಡಿಲ್ಲ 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 ಮುಚ್ಚತೀವಿ ಅಂತಾರೆ ಸ್ವಾಮಿ ಈ ದುಡ್ಡನ್ನ ಕದ್ದು ನಿಮ್ಮ ಕಾರ್ಯಕರ್ತರಿಗೆ ಕೊಟ್ಟು ಕಾಂಗ್ರೆಸ್ ಪತ್ರ ಮಾಡ್ತಿದ್ದೀರಿ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಓದುವ ಶಿಕ್ಷಣ ಕೊಡಬೇಕಾದ ಓದುವ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಿದ್ದೀರಿ ನೀವೇನಾದ್ರೂ ನಿಮಗೆ ಮಾನ ಮರ್ಯಾದೆ ಇದ್ರೆ ಈ ಯೂನಿವರ್ಸಿಟಿಗಳನ್ನ ಮುಚ್ಚೋದು ಬದಲು ನಿಮ್ಮ ಕಾಂಗ್ರೆಸ್ ಮುಚ್ಚಿಬಿಡಿ ಕಾಂಗ್ರೆಸ್ ಮುಚ್ಚಿಬಿಟ್ರೆ ಏನಾಗೋದಿದೆ ಈ ದೇಶಕ್ಕೆ ದೇಶ ಕಟ್ಟವರು ಬಹಳ ಜನ ಇದ್ದಾರೆ ಕಾಂಗ್ರೆಸ್ ಇರುವವರಿಗೆ ಈ ದೇಶಕ್ಕೆ ಅಭಿವೃದ್ಧಿ ಇಲ್ಲ ದೇಶಕ್ಕೆ ನೆಮ್ಮದಿ ಇಲ್ಲ ನೀವು ಏನು ಲೂಟಿ ಮಾಡಿ ಮಾಡಿ ಯಾರ್ಯಾರು ಬೇಡವೋ ನಿಮಗೆ ಈ ದೇಶಕ್ಕೆ ಬೇಡವೋ ಅಂತವರನ್ನ ಪ್ರೇರೇಪಣೆ ಮಾಡಿ ಈ ದೇಶಕ್ಕೆ ಇವತ್ತು ಗಂಡಾಂತರ ತರ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ ಅದರಿಂದ ಮುಚ್ಚಿಬಿಡಿ ಆಗ ಈ ದೇಶವನ್ನೇ ನೆಮ್ಮದಿ ಆಗಿರ್ತದೆ ಜನವೂ ನೆಮ್ಮದಿಯಾಗಿರ್ತಾರೆ ಆ ಕಾರಣದಿಂದ ಮಾನ್ಯ ಬಂಧುಗಳೇ ಇವತ್ತು ನೀವೇನು ಕಾರ್ಯಕರ್ತರಿಗೆ ಖಜಾನೆ ಹಣವನ್ನ ಕೊಡ್ತಾ ಇದ್ದೀರಿ ಯಾವುದೇ ಕಾರಣಕ್ಕೆ ನಾವು ಬಿಡೋದಿಲ್ಲ ಯಾವ ಕಾನೂನಡಿಯಲ್ಲಿ ಏನು ಇದು ಸಂವಿಧಾನದ ಅಡಿಯಲ್ಲಿ ಕೊಡ್ತಿದ್ದೀರಾ ನೀವು ಇದು ಸಂವಿಧಾನಕ್ಕೆ ಇದು ಉದ್ಯೋಗಗಳಲ್ಲ ಅಲ್ಲ ಇವು ಆದ್ರಿಂದ ಮೊದಲು ಇದನ್ನ ನಿಲ್ಲಿಸಬೇಕು ಅಂತೇಳಿ ಎಲ್ಲರ ಪರವಾಗಿ ನಾನು ಆಗ್ರಹ ಪಡಿಸ್ತೇನೆ ಒಂದು ಸಮಯ ಮಾಡಲಿಲ್ಲ ಅಂತಂದ್ರೆ ದೊಡ್ಡ ಹೋರಾಟವನ್ನ ಇಡೀ ರಾಜ್ಯ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ ಎರಡು ಪಕ್ಷದ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಈ ಆಡಳಿತ ಪಕ್ಷದ ಕಾಂಗ್ರೆಸ್ ಸರ್ಕಾರದ ಒಂದು ಸಂವಿಧಾನ ವಿರೋಧಿ ನೀತಿಯನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಬೆಲೆ ಏರಿಕೆಗಳು ಒಂದ್ ಕಡೆ ಆದರೆ ಇವರ ಯೋಗ್ಯತೆಗೆ ಇವತ್ತು ಏನು ಅಂಗನವಾಡಿ ಕಾರ್ಯಕರ್ತರಿಗೆ ಗೌರವಧನವನ್ನು ಜಾಸ್ತಿ ಮಾಡೋದಕ್ಕೆ ಆಗ್ತಾ ಇಲ್ಲ ಮತ್ತೊಂದು ಕಡೆ ಶಿಕ್ಷಕರಿಗೆ ಇವತ್ತು ಗೌರವಧನವನ್ನ ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇವತ್ತು ವಿದ್ಯುತ್ ಇವತ್ತು ಎಲ್ಲ ಕಡೆ ದರವನ್ನ ಜಾಸ್ತಿ ಮಾಡೋದು ಒಂದ್ ಕಡೆ ಆದರೆ ಇವತ್ತು ಯಾವ ನಮ್ಮ ನರ್ಸ್ಗಳು ಇವತ್ತು ದಾದಿಯರು ಇವತ್ತು ಕೋವಿಡ್ ಸಂದರ್ಭದಲ್ಲಿ ಇವತ್ತು ಆಶಾ ಕಾರ್ಯಕರ್ತರು ಇವತ್ತು ಸೇವೆಯನ್ನ ಮಾಡಿದ್ರು ಅವರಿಗೆ ಇವತ್ತು ಗೌರವಧನವನ್ನ ಜಾಸ್ತಿ ಮಾಡಿ ಅಂತೇಳಿ ಇವತ್ತು ಬೀದಿ ಹಿಡಿದು ಪ್ರತಿಭಟನೆ ಮಾಡಿದ್ರೆ ಅವರಿಗೆ ಆಶಾ ಕಾರ್ಯಕರ್ತರಿಗೆ ಗೌರವಧನ ಜಾಸ್ತಿ ಮಾಡತಕ್ಕಂಥ ಯೋಗ್ಯತೆ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ ಇವತ್ತು ಬಿಸಿ ಊಟ ಅಡಿಗೆ ಮಾಡತಕ್ಕಂಥವರಿಗೆ ಇವತ್ತು ಗೌರವಧನ ಜಾಸ್ತಿ ಮಾಡೋದಕ್ಕಾಗ್ತಾ ಇಲ್ಲ ಮತ್ತೊಂದು ಕಡೆ ಏನಿವತ್ತು ಗ್ಯಾರಂಟಿಗಳಿಗೆ ಅಧ್ಯಕ್ಷರು ಅಂತೇಳಿ ಮಾಡಿಕೊಂಡು ವಿಧಾನಸಭಾ ಕ್ಷೇತ್ರದಲ್ಲಿ ಜಿಲ್ಲೆಗೊಬ್ರು ರಾಜ್ಯಕ್ಕೊಬ್ರು ರಾಜ್ಯಕ್ಕಿರೋರಿಗೆ ಕ್ಯಾಬಿನೆಟ್ ರ್ಯಾಂಕು ಅವರಿಗೆ ಲಕ್ಷಾಂತರ ರೂಪಾಯಿ ಸಂಬಳ ಜಿಲ್ಲೆಯಲ್ಲಿರ್ತಕ್ಕಂಥವ್ರಿಗೆ ಇರ್ತಕ್ಕಂಥವ್ರಿಗೆ ತಾಲೂಕಲ್ಲಿ ನಲವತ್ತೈದು ಸಾವಿರ ರೂಪಾಯಿ ಅವರಿಗೆ ಸಂಬಳ ಅವರಿಗೆ ಆಫೀಸು ಕಚೇರಿ ಅಂತ ಅಂತೇಳಿದ್ರೆ ಕೆಲವು ವಿಧಾನಸಭಾ ಕ್ಷೇತ್ರದಲ್ಲಿ ಎಂ ಎಲ್ ಎಗಳ ಮಕ್ಕಳನ್ನು ಕೂಡ ಇವತ್ತು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಾಜಿ ಶಾಸಕರ ಮಕ್ಕಳಿಗೂ ಕೂಡ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಾಡಿದ್ದಾರೆ ಒಟ್ಟಾರೆಯಾಗಿ ಈ ರಾಜ್ಯದ ಜನರ ಒಂದು ತೆರಿಗೆ ಹಣ ಏನಿದೆ ಅದನ್ನ ಪೋಲ್ ಮಾಡಿ ಇವತ್ತು ಕಾಂಗ್ರೆಸ್ ಪುಡಾರಿಗಳಿಗೆ ಸಂಬಳ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ ಈ ಸರ್ಕಾರ ಮಾಡ್ತಾ ಇದೆ ಇದನ್ನ ಪ್ರತಿಭಟಿಸಿ ಸರ್ಕಾರಕ್ಕೆ ರದ್ದು ಮಾಡೋದೇ ಇಲ್ಲ ಅಂತ ಸರ್ಕಾರದ ವಾದ ನೋಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಗಳು ಕಾನೂನು ಬಾಹಿರ ಅದು ಅಸಂವಿಧಾನಿಕ